ಗಳು ಬರ್ತಾರೆ. OPD ಆಗಲಿ, IPD ಆಗಲಿ ಯಾವ ರೀತಿ ಇಂಪ್ಯಾಕ್ಟ್ ಆಗಿರಲಿಲ್ಲ. ಮತ್ತು ಇಲೆಕ್ಟಿವ್ ಸರ್ಜರಿ ಅವರು ಮಾತ್ರ 6 ಸರ್ಜರೀಸ್ ಮಾತ್ರ ಅವರು ಪೋಸ್ಟ್ಪೋನ್ ಮಾಡಿದ್ದಾರೆ. ಬದಲಾಗಿ ಬೇರೆ ಏನು ಆಪರೇಷನ್ಸಲ್ಲಿ ಇಂಪ್ಯಾಕ್ಟ್ ಆಗಿರಲಿಲ್ಲ. ಇವ್ರು ಹೇಳ್ತಾ ಇದ್ರು ಈಗಾಗಲೇ ಇಲ್ಲಿ ಇರೋದು ಒಂದೇ ಒಂದು Operation ಥಿಯೇಟರ್, ಅದರಲ್ಲಿ ಅವ್ರದ್ದು ಪರ್ ಡೇ 2 ಏನು ಶೆಡ್ಯೂಲ್ ಇತ್ತು ಅದು ಪೋಸ್ಟ್ಪೋನ್ ಮಾಡಿದ್ದಾರೆ. ಓನ್ಲಿ ಆಸ್ ಅ ಪ್ರಿಕಾಷನ್. ಆತಂಕ ಇರೋದು ಯಾವುದೇ ರೀತಿ ಅವಶ್ಯಕತೆ ಇಲ್ಲ. ಪ್ರಿಕಾಷನರಿ ಮೆಷರ್ ಆಗಿ ಅವರು ಒಂದು decision as a doctors, as MS ಅವ್ರು ತಗೊಂಡಿರೋದು. ಆದರೂ ಈಗಲೂ ನಾವು ಅವ್ರಿಗೆ ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೀನಿ, ನೀರಿಂದು ಯಾವ ರೀತಿ ಅಭಾವ ಇರೋದಿಲ್ಲ. ಜಿಮ್ಸ್ ಆಗಲಿ, jaydeva ಆಗಲಿ ಮ್ಯಾಕ್ಸಿಮಮ್ ನೀರುಗಳು ಬರ್ತಾರೆ. OPD ಆಗಲಿ, IPD ಆಗಲಿ ಯಾವ ರೀತಿ ಇಂಪ್ಯಾಕ್ಟ್ ಆಗಿರಲಿಲ್ಲ. ಮತ್ತು ಇಲೆಕ್ಟಿವ್ ಸರ್ಜರಿ ಅವರು ಮಾತ್ರ 6 ಸರ್ಜರೀಸ್ ಮಾತ್ರ ಅವರು ಪೋಸ್ಟ್ಪೋನ್ ಮಾಡಿದ್ದಾರೆ. ಬದಲಾಗಿ ಬೇರೆ ಏನು ಆಪರೇಷನ್ಸಲ್ಲಿ ಇಂಪ್ಯಾಕ್ಟ್ ಆಗಿರಲಿಲ್ಲ. ಇವ್ರು ಹೇಳ್ತಾ ಇದ್ರು ಈಗಾಗಲೇ ಇಲ್ಲಿ ಇರೋದು ಒಂದೇ ಒಂದು Operation ಥಿಯೇಟರ್, ಅದರಲ್ಲಿ ಅವ್ರದ್ದು ಪರ್ ಡೇ 2 ಏನು ಶೆಡ್ಯೂಲ್ ಇತ್ತು ಅದು ಪೋಸ್ಟ್ಪೋನ್ ಮಾಡಿದ್ದಾರೆ. ಓನ್ಲಿ ಆಸ್ ಅ ಪ್ರಿಕಾಷನ್. ಆತಂಕ ಇರೋದು ಯಾವುದೇ ರೀತಿ ಅವಶ್ಯಕತೆ ಇಲ್ಲ. ಪ್ರಿಕಾಷನರಿ ಮೆಷರ್ ಆಗಿ ಅವರು ಒಂದು decision as a doctors, as MS ಅವ್ರು ತಗೊಂಡಿರೋದು. ಆದರೂ ಈಗಲೂ ನಾವು ಅವ್ರಿಗೆ ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೀನಿ, ನೀರಿಂದು ಯಾವ ರೀತಿ ಅಭಾವ ಇರೋದಿಲ್ಲ. ಜಿಮ್ಸ್ ಆಗಲಿ, jaydeva ಆಗಲಿ ಮ್ಯಾಕ್ಸಿಮಮ್ ನೀರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.